ದೀಪ ಕಾರ್ಯಕ್ರಮ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ವಾರ ಮಂಗಳವಾರ. ಇಂದಿನ ವಿಷಯ ವಿಶ್ವ ಓಜೋನ್ ದಿನಾಚರಣೆ. ನನ್ನ ಹೆಸರು ಪ್ರಿಯಾಂಕ.
ನನ್ನ ಹೆಸರು ಮಾದೇವವ್ವ.
ನನ್ನ ಹೆಸರು ಪುಟ್ಟವ್ವ.
ನನ್ನ ಹೆಸರು ಕಸ್ತೂರಿ.
ನಾವು ಆರನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್.
ವಿಶ್ವ ಓಜೋನ್ ದಿನಾಚರಣೆ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ಓಜೋನ್ ದಿನವನ್ನು ಆಚರಿಸಲಾಗುತ್ತದೆ. ಆಚರಣೆಯ ಕಾರಣ ಓಜೋನ್ ಪದರವನ್ನು ಹಾಳು ಮಾಡುವ ಹಾನಿಕಾರಕ ಅನಿಲಗಳ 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 ಕಡಿಮೆ ಮಾಡುವುದು.
ಓಜೋನ್ ಓಜೋನ್ ಪದರದ ಓಜೋನ್ ಪದರದ ಮಹತ್ವ. ಓಜೋನ್ ಪದರವು ಸೂರ್ಯನಿಂದ ಬರುವ ಅಲ್ಟ್ರಾವೈಲೆಟ್ ಕಿರಣಗಳನ್ನು ತಡೆಯುತ್ತದೆ. ಇದು ಜೀವಿಗಳನ್ನು ಚರ್ಮದ ಕ್ಯಾನ್ಸರ್, ಕಣ್ಣುಗಳ ಹಾನಿ ಹಾಗೂ ಪರಿಸರದ ಮಾಲಿನ್ಯದಿಂದ ರಕ್ಷಿಸುತ್ತದೆ.
ಓಜೋನ್ ಪದರ ಹಾನಿಯಾಗುವ ಕಾರಣಗಳು: ಒಂದು, ಕ್ಲೋರೋಫ್ಲೋರೋಕಾರ್ಬನ್, ಹ್ಯಾಲೋನ್ಸ್ ಮುಂತಾದ ರಾಸಾಯನಿಕ. ಎರಡು, ಏರೋಸೋಲ್ ಸ್ಪ್ರೇ, ಫ್ರಿಡ್ಜ್, ಏರ್ ಕಂಡೀಷನರ್ನಲ್ಲಿ ಬಳಸುವ ಅನಿಲಗಳು. ಮೂರು, ಕೈಗಾರಿಕಾ ತ್ಯಾಜ್ಯ ಹಾಗೂ ಮಾಲಿನ್ಯ.
ಓಜೋನ್ ದಿನದ ಸಂದೇಶ: ಓಜೋನ್ ಪದರವನ್ನು ರಕ್ಷಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಎರಡು, ಪರಿಸರ ಸ್ನೇಹಿ ತಂತ್ರಜ್ಞಾನ ಬಳಕೆ ಮಾಡಬೇಕು. ಮೂರು, ಮರಗಳನ್ನು ನೆಡುವ ಮೂಲಕ ಪರಿಸರವನ್ನು ಸಮತೋಲನಗೊಳಿಸಬೇಕು. ಧನ್ಯವಾದಗಳು.